ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ siddapura anganavadi ನೌಕರರ ಸಂಘದವರು ಸಿದ್ದಾಪುರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಚೇರಿ ಎದುರು ಪ್ರತಿಭಟನೆಯನ್ನು ನಡೆಸಿದರು. ತಮಗೆ ಆನ್ಲೈನ್ ಕೆಲಸ ಮಾಡಲು ಇಲಾಖೆಯು ಕರೆನ್ಸಿಯನ್ನು ಹಾಕುತ್ತಿಲ್ಲ ಮತ್ತು ಮೊಟ್ಟೆಗೆ ಕಡಿಮೆ ದರವನ್ನು ನೀಡುತ್ತಿದ್ದಾರೆ. ಶಾಲೆಗಳಲ್ಲಿ ಮೂಲಭೂತ ಸೌಲಭ್ಯಗಳಿಲ್ಲ. ಎಷ್ಟೇ ಬಾರಿ ಮನವಿ ನೀಡಿದರೂ ಅಪಾಯಕರ ಮರಗಳನ್ನು ತೆರವು ಮಾಡಲಿಲ್ಲ. ಯಾವುದೇ ಕಾರಣಕ್ಕೂ ನಾವು ಬಿ ಎಲ್ ಒ ಕೆಲಸವನ್ನು ಮಾಡುವುದಿಲ್ಲ. ಹೀಗೆ ಹಲವಾರು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಪ್ರತಿಭಟನೆಯನ್ನು ನಡೆಸಿದರು. ಸುರಿಯುವ ಮಳೆಯಲ್ಲಿಯೂ ಮಳೆಯನ್ನು ಲೆಕ್ಕಿಸದೆ ಪ್ರತಿಭಟನೆಯನ್ನು ನಡೆಸಿ ಸಿ ಡಿ ಪಿ ಒ ರವರಿಗೆ ಮನವಿಯನ್ನು ನೀಡಿದರು. C D P O Poornima Dodmani ಅವರು ಪ್ರತಿಭಟನಾಕಾರರ ಮನವಿಯನ್ನು ಪಡೆದು ಮೇಲಾಧಿಕಾರಿಗಳ ಗಮನಕ್ಕೆ ತರುವುದಾಗಿ ಭರವಸೆ ನೀಡಿದರು. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಪಕಂಡ. ನಮ್ಮ ಚಾನಲನ್ನು ನೀವು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿರಂತರ ಸ್ಥಳೀಯ ಸುದ್ದಿಗಾಗಿ ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು.
ಈಗ ನಮ್ಮ ವೈಯಕ್ತಿಕ ಸಿಮ್ ಇಂದ ಮಾಡ್ತಾ ಇದ್ದೀವಿ. ನೀವು ಇಲ- ಇಲಾಖೆನೇ ಸಿಮ್ ಕೊಡಬೇಕು ಮತ್ತು ಕರೆನ್ಸಿ ಕೂಡ ಮೂರು ತಿಂಗಳಿಗೆ ಒಂದ್ಸಲ ಕರೆಕ್ಟಾಗಿ ಬಿಲ್ ಮಾಡಬೇಕು. ಯಾಕಂದ್ರೆ ಹೋದ ಮಾರ್ಚಿಂದ ನಮ್ಗೆ ಹಾಕಿಲ್ಲ ಕರೆನ್ಸಿನ. ನಾವು ಇಲ್ಲವರೆ ನಾವು ಹೆಂಗ್ ವರ್ಕ್ ಮಾಡೋಣ? ಮನೆ ಸಂಸಾರಕ್ಕೆ ಒಂದು ಹನ್ನೊಂದು ಸಾವಿರ ರೂಪಾಯಿ ನಮ್ಗೆ ಸಾಕಾಗಲ್ಲ. ಮಕ್ಕಳದ್ದು ಪಾಠ ಪುಸ್ತಕ ಫೀಸು ಅದು ಇದು ಕಟ್ಟಿ ಇದು ಮಾಡ್ ನಾವು ಆದ್ರೂ ಒಂದು ಸಣ್ಣ ಹುಳಿ ಕಾಸು ಸಿಗ್ತದಲ್ಲ ಅಂತ ಕೆಲಸ ಮಾಡೋದು. ಅದನ್ನ ಬಿಟ್ಟರೆ ಕೆಲಸ ಇಲ್ಲ ಅಂತ. ಕರೆನ್ಸಿ ಮಾತ್ರ ಪ್ರತಿ ತಿಂಗಳನ್ನು ಹಾಕಬೇಕು ದಯವಿಟ್ಟು. ಮತ್ತು ಎಂ ಎಸ್
ಸೋಮವಾರ ದಿನನೇ ಸಿಮ್ ರೀಚಾರ್ಜ್ ಬಿಲ್ಲನ್ನ ಸೈನ್ ಮಾಡಿ ಟ್ರೆಜರಿಗೆ ಹಾಕಿದ್ದೀವಿ ಒಂದು. ಇನ್ನೊಂದು, ಆಯಾ ತಿಂಗಳು ಫುಡ್ ಆಯಾ ತಿಂಗಳಿಗೆ ಬರಬೇಕು ಅಂತ ನೀವು ಹೇಳ್ತಾ ಇದ್ದೀರಿ. ನಾನು ಇಪ್ಪತ್ತೆರಡು ವರ್ಷ ಸರ್ವಿಸ್ ಮಾಡಿದೆ, ಅದರಲ್ಲಿ ಆ ತಿಂಗಳ ಫುಡ್ ಆ ತಿಂಗಳಿಗೆ ಬಂದಿದ್ದ ಇತಿಹಾಸ ನಮ್ಮ ಇಲಾಖೆನಲ್ಲಿ ಇಲ್ಲ, ಆಯ್ತಾ?
ಇಲ್ಲಿ ಬರ್ಬೇಕು, ಬ್ಯಾನರ್ ಬರ್ಬೇಕು ಮೇಡಮ್, ಬ್ಯಾನರ್ ಬರ್ಬೇಕು, ಈ ಕಡೆ ಬನ್ನಿ.
ಅದು ನೆಕ್ಸ್ಟೇ ಬರೋದು. ಜೊತೆಗೆ ಏನಂತ ಹೇಳಿದ್ರೆ, ಈಗ ನಿಮ್ಗೆ ಬಿ ಎಲ್ ಒ ಕೆಲಸ ಬೇಡ ಅಂತ ನೀವು ಹೇಳ್ತಾ ಇದ್ರಿ. ಬಿ ಎಲ್ ಒ ಕೆಲಸವನ್ನ ಆದೇಶ ನಾನು ಹಾಕಿದ್ದಲ್ಲ, ಹಾಕಿದ್ದಾರೆ ಡಿ ಸಿ ಮೇಡಮ್. ನನ್ನ ಮೇಲಾಧಿಕಾರಿಗಳು ನಮ್ಗೆ ಈ ಕೆಲಸಗಳನ್ನ ಮಾಡಬೇಕು ಅಂತ ಹೇಳಿದಾಗ ನಾ ಮಾಡಕ್ಕಾಗಲ್ಲ ಅಂತ ಯಾವ್ದನ್ನು ಹೇಳಕ್ಕಾಗಲ್ಲ, ಮಾಡ್ಲೇಬೇಕು. ಆದ್ರೆ ನಮ್ಮ ಸಮಸ್ಯೆಗಳ ಬಗ್ಗೆ ಅವ್ರ ಹತ್ರ ಚರ್ಚೆ ಮಾಡಿದೀವಿ. ಅದು ಅಲ್ಲದೆ ನಾಳೆ ಮತ್ತೆ ನಮ್ಗೆ ಮೀಟಿಂಗ್ ಕರೆದಿದ್ದಾರೆ, ಹೊಸ ಡಿ ಡಿ ಬಂದಿದ್ದಾರೆ, ಮೀಟಿಂಗ್ ಕರೆದಿದ್ದಾರೆ. ಅವ್ರ ಹತ್ರ ಹೋಗಿ ನೀವು ಮೊಟ್ಟೆ ದುಡ್ಡು ಜಾಸ್ತಿ ಮಾಡ್ಬೇಕು ಅಂತ ಹೇಳಿದ್ರಿ, ಅದ್ರ ಬಗ್ಗೆ ಪ್ರಸ್ತಾಪ ಮಾಡ್ತೀನಿ. ಗೌರವ, ನಾನ್ ಬಂದಾಗಿಂದಂತೂ ರೆಗ್ಯುಲರ್ ಆಗಿ ಎಲ್ರಿಗೂ ಸ್ಯಾಲ್ರಿ ಆಗ್ತೈತೆ, ಹೌದಾ?
ಅದೌದು.
ನಾನ್ ಬರೋಕ್ ಮೊದ್ಲಾಗ್ತಿತ್ತ ಸಂಬಳ ನಿಮ್ಗೆ? ನಾನ್ ಬಂದಾಗಿಂದ ಎಡಾಪ್ಸ್ನವ್ರ ತಲೆ ಹಾಳು ಮಾಡೋರು ತರ್ಸ್ಕೊಂಡು ನಿಮ್ಗೆ ಸಾಧ್ಯ ಆದಷ್ಟು ಮಟ್ಟಿಗೆ ನಾನು
ಆಶಾ ಕಾರ್ಯಕರ್ತರಿಗೆ ಅಮೌಂಟ್ ಬಂತು, ನಮ್ಗೆ ಅಮೌಂಟ್ ಬಂದಿಲ್ಲ. ಅವ್ರು ಏನ್ ಮಾಡ್ತಾರೆ, ನಿಮ್ಮ ಮನೆ ನೀವು ಸರ್ವೆ ಮಾಡಿ ಅಂತ ನಮ್ ಬಿಟ್ಬಿಡ್ತಾರೆ. ಹಾಗಾಗಿ ದಯವಿಟ್ಟು ಸರ್ವೆ ಹಾಕ್ಬೇಕಾದ್ರೆ ಹತ್ತು ಸಲ ಯೋಚನೆ ಮಾಡಿ ಸರ್ವೆ ಹಾಕಿ. ಅವ್ರು ಮಾಡ್ತಾರಮ್ಮ, ಯಾವ ತಾಲೂಕು ಮಾಡ್ತಮ್ಮ, ಬೇರೆ ತಾಲೂಕಿನ ನನ್ನ ಹೇಳೋದಿಲ್ಲ, ನಮ್ಮ ತಾಲೂಕಿನ ಮಾತ್ರ ನಾನು ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಇನ್ನು ಸರ್ವೆಗೆ ಯಾವ ಕಾರಣಕ್ಕೂ ಯಾರು ಕೂಡ ಸರ್ವೆ ಮಾಡೋಂಗಿಲ್ಲ. ಇನ್ನು ಇ- ಇನ್ನು ಇಲಾಖೆ ಈ ತರಗಳು ಕೆಲಸಗಳನ್ನ ನಮ್ಗೆ ಕೊಡೋಂಗಿಲ್ಲ. ಮತ್ತು ಕರೆನ್ಸಿ ಸರ, ನಮ್ಗೆ ಒಂದು ಮೂರು ತಿಂಗಳಿಗೆ ಎಷ್ಟು ದುಡ್ಡು ಬೇಕಪ್ಪ ಕರೆನ್ಸಿಗೆ, ನೀವೇ ಹೇಳಿ.
ಒಂಬೈನೂರು ರೂಪಾಯಿ ಬೇಕು.